ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶರಣ ಸಂಸ್ಕೃತಿ ಮಹೋತ್ಸವ ಹುಗ್ಗಿ ಜಾತ್ರೆ ಎಂದೇ ಕರೆಯುವಂತಹ ಕಂಕನವಾಡಿ ನಡುಗಡ್ಡೆಯ ಗುಹೇಶ್ವರ ಜಾತ್ರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ನಡುಗಡ್ಡೆ ಗುಹೇಶ್ವರ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಗುಹೇಶ್ವರ ಸುಕ್ಷೇತ್ರ ಕಂಕನವಾಡಿ ಗ್ರಾಮದಲ್ಲಿ ಭವ್ಯವಾಗಿ ಆಚರಿಸಲಾಗುವ ಶರಣ ಸಂಸ್ಕೃತಿ ಮಹೋತ್ಸವ ಇದಾಗಿದೆ. ನಿಂಗಪ್ಪ ದೇವರವರ ನ್ಯಾಯವಾದಿಗಳು ಇವರು ಮಾತನಾಡಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದ ಗುಹೇಶ್ವರ ಲಿಂಗದ ಇವತ್ತು ಮಹಾ ಉತ್ಸವ ನಡೀತಾ ಇದೆ. ಗುಹೇಶ್ವರ ಲಿಂಗ ಉದ್ಭವ ಲಿಂಗ ಎಂದೇ ಪ್ರತೀತಿ ಇದೆ. ಇಲ್ಲಿ ಅಲ್ಲಮ ಪ್ರಭುಗಳನ್ನು ಹಿಡಿದು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಎಲ್ಲ ಶರಣರು ತಪಸ್ಸು ಮಾಡಿದ ತಪೋಭೂಮಿ ಇದಾಗಿದೆ. ಹೀಗಾಗಿ ಸುಮಾರು ಸಾವಿರಾರು ವರ್ಷಗಳಿಂದ ಈ ಒಂದು ಗುಹೇಶ್ವರ ನಡುಗಡ್ಡೆಯಲ್ಲಿ ಜರುಗುವಂತಹ ಉತ್ಸಾಹ ಸಪ್ತಾಹ ಅಂತಾರೆ. ಯಾಕೆಂದರೆ ಇಲ್ಲಿ ಧರ್ಮದ ಜಾಗೃತಿಯ ಬಗ್ಗೆ ಹೇಳತಕ್ಕಂತಾಗಿದೆ. ಹಿಂದೆ ಎಲ್ಲ ಸಂತರು ತಪಸ್ವಿಗಳು ಸೇರಿ ಜಾಗರಣೆ ಮಾಡುತ್ತಿದ್ದರು. ಅದೇ ರೀತಿ ಇಂದು ಇವತ್ತು ಲಕ್ಷಾಂತರ ಜನ ಸೇರಿದ್ದಾರೆ. ಇಲ್ಲಿಯ ಸುತ್ತಮುತ್ತಲಿನ ಹತ್ತರಿಂದ ಇಪ್ಪತ್ತು ಹಳ್ಳಿಗಳಿಗೆ ಗುಹೇಶ್ವರನೇ ಆರಾಧ್ಯ ದೇವನಾಗಿದ್ದಾನೆ. ಹೀಗಾಗಿ ಇವತ್ತು ಇಂದು ಮತ್ತು ನಾಳೆಯವರೆಗೆ ಜಾಗರಣೆ ಮಾಡಿ ಗುಹೇಶ್ವರ ದೇವರ ಕೃಪಾಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗುತ್ತಾರೆ. ಈಶ್ವರಾದ್ಯಪ್ಪನವರ ಜಾತ್ರಾ ಕಮಿಟಿ ಸದಸ್ಯರು ಇವರು ಮಾತನಾಡಿ, ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದ ಜಾತ್ರೆಯಂದು ಬೆಳಗ್ಗೆ ಗುಹೇಶ್ವರ ಲಿಂಗಕ್ಕೆ ಲಿಂಗಾರ್ಚನೆ, ಸಹಸ್ರ ಬಿಲ್ವಾರ್ಚನೆ, ರುದ್ರಾಭಿಷೇಕ ಮತ್ತು ಮಹಾಪೂಜೆ ಹಾಗೂ ಅಲಂಕಾರ. ನಂತರ ಒಂದು ಗಂಟೆಗೆ ಪಲ್ಲಕ್ಕಿ ಉತ್ಸವ ಮತ್ತು ತೇರು. ಇಲ್ಲಿಯ ಪದ್ಧತಿಯ ಪ್ರಕಾರ ಈ ತೇರಿಗೆ ಚಕ್ರಗಳಿಲ್ಲ ವೀಕ್ಷಕರೇ. ಭಕ್ತರ ಈ ತೇರಿಗೆ ಚಕ್ರಗಳಾಗಿ ಹೆಗಲ ಮೇಲೆ ಹೊತ್ತುಕೊಂಡು ಸಾಗುತ್ತಾರೆ. ನಂತರ ಮಧ್ಯಾಹ್ನ ಎರಡು ಗಂಟೆಗೆ ಮಹಾಪ್ರಸಾದ, ಅದುವೇ ಹಾಲು ಹುಗ್ಗಿಯ ಊಟ. ಉತ್ತರ ಕರ್ನಾಟಕದಲ್ಲಿ ಹಾಲು ಹುಗ್ಗಿಯ ಊಟ ಎಂದರೆ ಎಲ್ಲರ ಬಾಯಲ್ಲಿ ನೀರು ಬರುತ್ತೆ. ಈ ಹಾಲು ಹುಗ್ಗಿಯನ್ನು ತಯಾರಿಸಲು ಸರಿಸುಮಾರು ಐವತ್ತು ಕ್ವಿಂಟಲ್ ಪಾಲಿಸ್ ಮಾಡಿದಂತಹ ಗೋಧಿ, ನಲವತ್ತು ಕ್ವಿಂಟಲ್ ಸಕ್ಕರೆಯನ್ನು ಬಳಸುತ್ತಾರೆ. ಹಾಗೂ ನಲವತ್ತು ಕ್ವಿಂಟಲ್ ಅಕ್ಕಿ ಅಕ್ಕಿಯನ್ನು ಹೀಗೆ ಇನ್ನೂ ಅನೇಕ ತರಹದ ಅಡುಗೆಗೆ ಬೇಕಾಗುವಂತಹ ಸಾಮಗ್ರಿಗಳನ್ನು ಬಳಸುತ್ತಾರೆ. ಹಲವಾರು ಸಾಮಗ್ರಿಗಳನ್ನು ಹಾಕಿ ಪ್ರಸಾದವನ್ನು ತಯಾರಿಸುತ್ತಾರೆ. ಆದರೆ ಇದೇ ಜಾತ್ರೆಗೆ ನಮ್ಮ ಪೂರ್ವಜರು ಆಗಿನ ಕಾಲದಲ್ಲಿ ಕೇವಲ ಐದು ಕೆ ಜಿ ಹುಗ್ಗಿ ಮಾಡಿ ಬಡಿಸುತ್ತಿದ್ದರಂತೆ. ಕಾಲಕ್ರಮೇಣವಾಗಿ ಅದು ಇಂದು ಐವತ್ತು ಕ್ವಿಂಟಲ್ಗೆ ಬಂದಿದೆ. ಸರಿಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಈ ಮಹಾಪ್ರಸಾದದ ಊಟವನ್ನು ಸವಿಯುತ್ತಾರೆ ಎಂದು ಹೇಳಿದರು. ಸದಾಶಿವ್ ಕವಟಗಿ ಕಂಕನವಾಡಿ ಇವರು ಮಾತನಾಡಿ ಹೇಳಿದರು. ಈಶ್ವರ್ ಆದ್ಯಪ್ಪನವರ್, ಪರಮಗೊಂಡ್ ಕವಟಗಿ, ಈಶ್ವರ್ ಕರಬ ಪಾಟೀಲ್, ನಿಂಗಾನಿ ಕರ್ಬಸ್ನವರ್, ಸದಾಶಿವ್ ಕವಟಗಿ, ಸುರೇಶ್ ಗೌಡ್ ಪಾಟೀಲ್, ಪ್ರಕಾಶ್ ಕನ್ಬೂರ್, ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು ಕೂಡ ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ ಜಮಖಂಡಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ ಡಿ ಡಿ ನೈನ್. ನಮಸ್ಕಾರ ವೀಕ್ಷಕರೇ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದ ಗುಹೇಶ್ವರ ಲಿಂಗದ ಇವತ್ತು ಮಹಾ ಉತ್ಸವ ಜರುಗ್ತಾ ಇದೆ. ಗುಹೇಶ್ವರ ಲಿಂಗ ಉದ್ಭವ ಲಿಂಗ ಎಂದು ಪ್ರತೀತಿ ಇದೆ. ಇಲ್ಲಿ ಯಲ್ಲಮ್ಮ ಪ್ರಭುಗಳು ಇಂದ ಹಿಡಿದು ಹಲವಾರು ಶರಣರು, ಅಥಣಿ ಮುರುಗೇಂದ್ರ ಸ್ವಾಮಿಗಳು ಇರಬಹುದು, ಅದೇ ರೀತಿಯಾಗಿ ಇನ್ನು ಹಲವು ಜನ ಶರಣರು ಇಲ್ಲಿ ತಪಸ್ಸು ಮಾಡಿರ್ತಕ್ಕಂಥ ಇದು ತಪೋಭೂಮಿ. ಆದ್ದರಿಂದ ಸುಮಾರು ಸಾವಿರಾರು ವರ್ಷಗಳಿಂದ ಈ ಒಂದು ಗುಹೇಶ್ವರ ನಡುಗಡ್ಡೆಯಲ್ಲಿ ಜರುಗತಕ್ಕಂಥ ಈ ಒಂದು ಮಹತ್ವದ ಉತ್ಸವ, ಇದಕ್ಕೆ ಜಾತ್ರೆ ಅನ್ನೋದಿಲ್ಲ, ಇದಕ್ಕೆ ಗುಹೇಶ್ವರ ಸಪ್ತಾಹ ಅಂತಂತಾರ. ಯಾಕಂತಂದ್ರೆ ಇಲ್ಲಿ ಧರ್ಮದ ಜಾಗೃತಿ ಬಗ್ಗೆ ಆಗ್ತಕ್ಕಂಥದ್ದಿರ್ಬೋದು. ಹಿಂದೆ ಎಲ್ಲ ತಪಸ್ವಿಗಳು ಸೇರಿ ಇಲ್ಲಿ ಯಾವ ರೀತಿ ಉತ್ತರ ಭಾರತದಲ್ಲಿ ಅಖಾಡಗಳದಾವ, ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಸಂತರು, ಶರಣರು, ಸಾಧುಗಳು ಇವತ್ತಿನ ದಿವಸ ಇಲ್ಲಿ ಬಂದು ಇವತ್ತಿನ ದಿವಸ ಈ ಮಹತ್ವದ ದಿವಸ ಇಲ್ಲಿ ರಾತ್ರಿ ಎಲ್ಲ ಜಾಗರಣೆ ಮಾಡ್ತಕ್ಕಂಥದ್ದು ಮತ್ತು ಸ್ನಾನ ಮಾಡ್ತಕ್ಕಂಥ ಪ್ರಕ್ರಿಯೆ ಇತ್ತು. ಇತ್ತೀಚಿನ ಹಲವಾರು ದಿನಗಳಲ್ಲಿ ಸಪ್ತಾಹ ಪರಿವರ್ತನೆ ಆಗಿ ಇವತ್ತಿನ ದಿವಸ ಜಾತ್ರಾ ರೀತಿಯೊಳಗ ಜನ ಲಕ್ಷೋಪ ಜನ ಇಲ್ಲಿ ಜನ ಸೇರ್ತಾ ಇದಾರ. ಇಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇಡೀ ಸುತ್ತಮುತ್ತಲಿನ ಒಂದು ಹತ್ತಿಪ್ಪತ್ತು ಗ್ರಾಮಗಳಲ್ಲಿ ಗುಹೇಶ್ವರ ಅವರ ಆರಾಧ್ಯ ದೈವ. ಹಿಂಗಾಗಿ ಆರಾಧ್ಯ ದೈವದ ಒಂದು ಇರ್ತಕ್ಕಂಥ ಭಕ್ತಿ, ನಿಷ್ಠೆ, ಶ್ರದ್ಧಾಳುಗಳು ಇಲ್ಲಿ ಇವತ್ತಿನ ದಿವಸ ಬೆಳಗಿನಿಂದ ರಾತ್ರಿ ನಾಳೆ ಬೆಳಗಿನವರೆಗೆ ನಿರಂತರವಾಗಿ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡ್ಕೋತಕ್ಕಂಥದ್ದು ಪ್ರಕ್ರಿಯೆ ಅದ. ಇಲ್ಲಿ ಈ ಒಂದು ಗುಹೇಶ್ವರ ಲಿಂಗಕ್ಕೆ ದಿನಕ್ಕೆ ಐದು ಬಾರಿ ಇವತ್ತಿನ ದಿವಸ ಪೂಜಾ ಕ್ರಮಗಳು ನಡೀತಾವ. ಇಲ್ಲೆಲ್ಲ ಈ ಊರಿನ ಕಂಕನವಾಡಿ ಗ್ರಾಮದ ಹಿರಿಯರು, ಇಲ್ಲಿರ್ತಕ್ಕಂಥ ಎಲ್ಲ ಬಹುತೇಕ ಇರ್ತಕ್ಕಂಥ ಕರವಸ್ನವ್ರು ಇರ್ಬೋದು, ನಮ್ಮ ಗಣಗೇರಿಯವರು ಇರ್ಬೋದು, ಬಸಪ್ಪನ ಗಣಗೇರಿ ಇರ್ಬೋದು, ಕೌಟಿಗೆ ಇರ್ಬೋದು, ಆಮೇಲೆ ಕಾಡ್ಗಿ ಇರ್ಬೋದು, ಅತ್ತಪ್ಪನವ್ರು ಇರ್ಬೋದು, ಆದ್ಯಪ್ಪನವ್ರು ಇರ್ಬೋದು, ಇನ್ನು ಬಹಳಷ್ಟು ಎಲ್ಲ ಕುಟುಂಬಗಳು ಇವತ್ತಿನ ದಿವಸ ಎಲ್ಲ ಇರ್ತಾರೆ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಎಲ್ಲರೂ ಸೇರಿ ಇವತ್ತಿನ ದಿವಸ ಆಚರಣೆ ಮಾಡ್ತಕ್ಕಂಥದ್ದು ಈ ಗುಹೇಶ್ವರ ಜಾತ್ರೆ ಇವತ್ತಿನ ದಿವಸ ಪ್ರಾರಂಭ ಆಗಿದೆ. ಅದಕ್ಕೆ ಇನ್ನು ನಾಳೆ ಮುಂಜಾನೆವರೆಗೂ ಇವತ್ತಿನ ದಿವಸ ನಿರಂತರವಾಗಿ ಜನ ಸೇರ್ತಕ್ಕಂಥದ್ದು. ಅದಕ್ಕೆ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಮುತ್ತೂರು ಇರ್ಬೋದು, ಕಂಕಣವಾಡಿ, ಕಡಕೋಳ, ಸುರಪಾಲಿ, ಆಲವಾಳ, ಮುತ್ತೂರು, ಮೈಗೂರು ಎಲ್ಲ ಗ್ರಾಮದ ಜನ ಇಲ್ಲಿ ಸೇರ್ತಕ್ಕಂಥ ಕ್ರಮ ಇದೆ. ಆದ್ದರಿಂದ ಇವತ್ತು ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ತಮ್ಮ ಅನುಪಮವಾಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಬಹುದು ಅಂತಕ್ಕಂಥ ಮಾತನ್ನ ಹೇಳ್ತೀನಿ.
ಈಶ್ವರ ಆದ್ಯಪ್ಪನವರ, ನನ್ನ ಸ್ಥಳ ಕಂಕನವಾಡಿ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಂಕನವಾಡಿ ನಡುಗಡ್ಡೆಯಲ್ಲಿ ಜರುಗಲಿರುವ ಗುಹೇಶ್ವರನ ಜಾತ್ರೆ.
ಹಲೋ ರೀ, ಕೇಳಿಸ್ವಲ್ರಿ ನನ್ನ ಫೋನ ಯಾರ್ರಿ? ಹಲೋ ರೀ, ಹಲೋ ರೀ, ಬಂದ್ರಿ.
ಈ ಜಾತ್ರೆ ಪ್ರತಿ ವರ್ಷ ಅವತರ ಅಮಾವಾಸ್ಯೆ ದಿವಸ ಜಾತ್ರೆ ನಡೀತದೆ. ಜಾತ್ರೆ ವಿಶೇಷತೆ ಏನಂದ್ರ, ಇಲ್ಲಿ ಬೆಳಗ್ಗಿನ ಗುಹೇಶ್ವರ ಲಿಂಗಕ್ಕೆ ಲಿಂಗಾರ್ಚನೆ ಆಗ್ತತಿ ಮತ್ತು ರುದ್ರಾಭಿಷೇಕ. ಅದರ ಮುಗಿದ ಕೂಡ್ಲೇನ ಒಂದು ಗಂಟೆಗೆ ಪಲ್ಲಕ್ಕಿ ಸೇವಾ ಆಕತಿ.
ಪಲ್ಲಕ್ಕಿ ಸೇವಾ ಮುಗಿದ ಕೂಡ್ಲೇನ ನಮ್ಮಲ್ಲಿ ಅನ್ನ ಪ್ರಸಾದ ಚಾಲು ಇರ್ತೈತಿ. ಅದು ಹಾಲುಗ್ಗಿ ಅಂತೇಳಿ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾದಂತ ಸ್ವೀಟ್ ಅದು. ಅಂತ ಒಂದು ಸ್ವೀಟ್ ಮಾಡುವಂತ ಸುಮಾರು ಜನರು ಇಲ್ಲೇ ಅಡಿಗೆ ಮಾಡೋದಕ್ಕೆ ಶ್ರಮ ಪಡ್ತಾರೆ ಮತ್ತು ಈ ಜಾತ್ರೆಯ ತಯಾರಿ ಮಾಡೋದಕ್ಕೆ ಪ್ರತಿ ವರ್ಷ ಕಂಕನವಾಡಿ ಮತ್ತು ಸೂರ್ಪಾಲಿ, ಸುಬುಚಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಶ್ರಮ ಮಾಡ್ತಾರೆ. ಈ ಜಾತ್ರೆಗೆ ಬರಬೇಕು ಅಂತಂದ್ರ ನಡ್ಕೋತು ಬರಕಾಗೋದಿಲ್ಲ, ಕಾರ್ನಲ್ಲಿ ಬರಕ್ಕೂ ಆಗುದಿಲ್ಲ. ಇಲ್ಲಿ ಏನಿದ್ರು ನಾವಿನ ಮುಖಾಂತರ ಅಂದ್ರ ಬೋಟಿನ ಮುಖಾಂತರನ ಈ ನಡುಗಡ್ಡಿಗೆ ಬರ್ಲಕ್ ಸಾಧ್ಯತೆ. ಇಂಥ ಒಂದ ಸ್ಥಳ ಇಲ್ಲಿ ಅಥಣಿ ಶಿವಯೋಗಿಗಳು ಮತ್ತು ಕೆಲವೊಂದು ಪುರಾತನ ಶರಣರು ಇಲ್ಲಿ ತಪಸ್ವಿ ಮಾಡಿದ್ದಾರೆ. ಇದರ ಇತಿಹಾಸ ಈಗ ಐದ್ನೂರ ಆರ್ನೂರು ವರ್ಷದ ಹಿಂದ ಬರಗಾಲ ಬಿದ್ದು ಹೊತ್ನ್ಯಾಗ ಇಲ್ಲಿ ಶರಣರು ಬಂದಿದ್ರು. ಅವ್ರಿಗೆ ಊಟಕ್ಕೆ ಅನುಕೂಲ ಇಲ್ಲ ಅಂತಂದಾಗ ನಡಗಡ್ಡಿ ಒಳಗ್ ಬಂದು ಇಲ್ಲಿ ಕಾಡಿತ್ತು ಇದು. ಈ ಕಾಡಿನೊಳಗ ಅವರು ವಾಸವಾಗಿದ್ದು ಅವರು ಗೆಡ್ಡೆ ಗೆಣಸುಗಳನ್ನ ತಿಂದು ಆ ಬರಗಾಲವನ್ನ ನೀಗಿದ ನಂತರ ಕೆಲವೊಂದು ಸ್ವಾಮೀಜಿಗಳು ತಮ್ಮ ತಮ್ಮ ಆಶ್ರಮಕ್ಕೆ ಹೋದ್ರು. ಆದ್ರೆ ಗುಹೇಶ್ವರ ಅನ್ನಂತವ್ರು ಒಬ್ರು ಇಲ್ಲೇ ತಪಸ್ವಿ ಉಳಿದು ಅವರ ಲಿಂಗ ಉದ್ಭವ ಆಯ್ತು. ಆ ಲಿಂಗಕ್ಕೆ ನಮ್ಮ ಹಿಂದಿನ ಹಿರಿಯರು ಸುಮಾರು ವರ್ಷಗಳಿಂದ ಸುಮಾರು ಐದು ಕಿಲೋ ಹುಗ್ಗಿ ಮಾಡುವುದರ ಮುಖಾಂತರ ಈ ಜಾತ್ರೆ ಶುರುವಾಯ್ತು. ಈ ಜಾತ್ರೆ ಇವತ್ತು ಐವತ್ತು ಕ್ವಿಂಟಲ್ ನಾವು ಮಾಡಿದ್ರು ಆ ಸಾಕಾಗುವಷ್ಟು ಆಗುವುದಿಲ್ಲ ಅಂತ ಜಾತ್ರೆ ಬೆಳೆದು ಬಹು ದೊಡ್ಡದಾಗೈತಿ. ಇಂಥ ಜಾತ್ರೆಗೆ ತಾವೆಲ್ಲರೂ ಆಗಮಿಸ್ಬೇಕು, ದರ್ಶನ ಮಾಡ್ಕೋಬೇಕು, ಪವಿತ್ರ ಸ್ಥಳವನ್ನ ಆಶೀರ್ವದಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನನ್ನ ಹೆಸರು ಸದಾಶಿವ ಕೌಟಿ, ಗ್ರಾಮ ಕಂಕನವಾಡಿ. ಕರ್ನಾಟಕ ರಾಜ್ಯದ ಐತಿಹಾಸಿಕ ಜಾತ್ರೆಯಾದಂಥ ಒಂದು ಅಲ್ಲಮಪ್ರಭುವಿನ ಗುರುವಾದಂಥ ಗುಹೇಶ್ವರನ ಸನ್ನಿಧಿಯಲ್ಲಿ ಬಹು ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ನಡೆಯುವ ಈ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ಇಲ್ಲಿ ನೆರವೇರ್ತಾ ಇದೆ. ಆದ ಕಾರಣ ವರ್ಷಕ್ಕೆ ವರ್ಷ ಜನಸಂಖ್ಯೆ ಅತಿ ಹುಮ್ಮಸ್ಸದಿಂದ ನಮ್ಮ ದೇವಸ್ಥಾನಕ್ಕೆ ಬಂದು ಒಂದೊಂದು ಆಶೀರ್ವಾದವನ್ನು ತೆಗೆದುಕೊಂಡು, ಪ್ರಸಾದವನ್ನು ತೆಗೆದುಕೊಂಡು ತಮ್ಮ ತಮ್ಮ ಸ್ಥಳಕ್ಕೆ ತೆರಳಲು ಎಲ್ಲ ತರದ ವ್ಯವಸ್ಥೆಯನ್ನು ನಾವು ಇಲ್ಲಿ ಕಲ್ಪಿಸಿರ್ತೀವಿ ಕಂಕನವಾಡಿ ಗ್ರಾಮದೊಳಗ. ಆದ್ರೆ ಸುತ್ತರಿಗೆ ನದಿ ಇರೋದ್ರಿಂದ ನದಿ ದಾಟ್ಲಿಕ್ಕೆ ರಸ್ತೆ ಮುಖಾಂತರ ಊರ್ ಮುಂದೆ ಮಾಡಿರ್ತೀವಿ, ಬೋಟ್ ಮುಖಾಂತರಲೇ ಸುರ್ಪಾಲಿ ಮುಂದೆ ಮಾಡಿರ್ತೀವಿ. ಮುಂದೆ ಈ ಕಡೆ ತುಬಚಿ ಕಡೆ ಹತ್ರಿ ಭಾಗದಿಂದ ಬರುವಂತ ಜನಕ್ಕೆ ಏನೈತಿ ತುಬಚಿ ಮೂಲಿ ಮಾಡಿರ್ತೀವಿ, ಈ ತರ ಮುತ್ತೂರ್ ಭಾಗಕ್ಕೆ ಮಾಡಿರ್ತೀವಿ. ಹಿಂಗೆಲ್ಲ ಯಾವ ತರದಿಂದ ನೀವು ಬಂದ್ರು ಸಹಿತ ಜಾತ್ರೆಗೆ ಬರ್ಲಾಕ ಯಾವ್ದೊಂದು ತೊಂದರೆ ಇರ್ಲಿಲ್ಲ. ಯಾಕಂದ್ರ ಇದು ಬಹಳ ಪುಣ್ಯವಾದಂತ ಸ್ಥಳ ಇದು. ಕಾಶಿ ವಿಶ್ವನಾಥನೇ ಇಲ್ಲಿ ನೆಲೆದಿರುವಂತ ಸ್ಥಳ ಇದು. ಆದ ಕಾರಣ ಈಗ ಎಲ್ಲ ಇಡೀ ರಾಜ್ಯದ ತುಂಬಾ, ದೇಶದ ತುಂಬಾ ಎಲ್ಲಾ ಕಡೆ ಇದು ನಮ್ಮ ಜಾತ್ರೆ ಬಹಳ ಹೆಸರಾದಂತ ಜಾತ್ರೆ ಆಗೈತಿ. ಮುಂದ ರಾಜಕಾರಣದವರು ಇದಕ್ಕೆ ಬಹಳ ಒತ್ತು ಕೊಡ್ಬೇಕಂತ ಹೇಳಿ ಸಲಹೆ ಸಹಕಾರ ಕೊಟ್ಟಾರ. ಆದ್ರೂ ಇನ್ನ ನಮ್ಮ ಯಾವ ಕಾರ್ಯಗಳ ಕೈಗೂಡುವಲ್ಲ. ಅದಕ್ಕ ಇಡೀ ರಾಜ್ಯದ ಮಂತ್ರಿ ಮಂಡಲದಲ್ಲಿಯೂ ಇದೊಂದು ಚರ್ಚೆಯಾದಂತದೊಂದು ಸುದೀರ್ಘ ಸುದ್ದಿ. ಆ ಸುದ್ದಿಯ ಮುಖಾಂತರ ನಮ್ಮ ಅಥಣಿ ಭಾಗದ ಶಾಸಕರಾದಂತ ಮಾನ್ಯ ಲಕ್ಷ್ಮಣ್ ಸವದಿ ಸಾವ್ಕಾರ್ ಅವರು ಈ ಒಂದು ಊರಿನ ಹೆಸರನ್ನು ವಿಧಾನಸಭೆಯಲ್ಲಿ ತಮ್ಮ ಮುಖಾಂತರ ಇದಕ್ಕೆ ಬಹಳ ಒತ್ತು ಕೊಟ್ಟು ಹೇಳ್ಯಾರು. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಇದಕ್ಕೆ ಕಂಕನವಾಡಿ ಗ್ರಾಮಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತ ನಾವು ಕಂಕನವಾಡಿ ಗ್ರಾಮಸ್ಥರು ಎಲ್ಲರೂ ಬಹಳ ಕಳಕಳಿ ವಿನಂತಿಯನ್ನು ಮಾಡಿಕೊಂಡು ನಾವು ಈ ಮಾತಿಗೆ ವಿರಾಮವನ್ನ
ಸರ್, ಅವ್ರು ಏನ್ ಏನ್ ಅನುಕೂಲ ಮಾಡ್ಬೇಕು, ಏನ್ ಅನುಕೂಲ ಮಾಡ್ಬೇಕು?
ಅವರು ಏನ್ ಅನುಕೂಲ ಮಾಡ್ಬೇಕಂತ ಬಂದ್ರೆ ನಾವು ಎರಡು ಸಲ ನಮ್ಮಲ್ಲಿ ಬ್ರಿಡ್ಜ್ ಆಗ್ಬೇಕು ಅನ್ನುವಂತ ಕೂಗು ನಮ್ದು ಇದ್ದಾಗ ಅವರು ಏನಂದ್ರು, ಇಲ್ಲ ಇದು ಇಪ್ಪತ್ನಾಲ್ಕರ ಮುಳುಗಡೆ ಇರೋದ್ರಿಂದ ಆಗುದಿಲ್ಲ ಅನ್ನುವಂತ ಮಾತು ಅವ್ರು ಹೇಳಿದ್ರು. ಇಪ್ಪತ್ನಾಲ್ಕರ ಮುಳುಗಡೆ ಇರೋದ್ರಿಂದ ಆಗುದಿಲ್ಲ ಅಂತ ಹೇಳಿದಕ್ಕೆ ನಾವ್ ಏನ್ ಹೇಳಿದ್ವಿ, ಇಪ್ಪತ್ನಾಲ್ಕರದ್ರೆ ನಮಗ್ ಮಾಡಿಕೊಡ್ರಿ, ಇಪ್ಪತ್ನಾಲ್ಕರ ಮಾಡಿ ನಮ್ದು ಕೈ ತೊಳ್ಕೊಂಡ್ರಿ ಅಂದ್ರೆ ನಾವರೇ ಯಾಕೆ ಇಲ್ಲಿ ಇರ್ತೀವಿ? ಆದ್ರ ಅದಕ್ಕೆ ಏನು ಸ್ಪಂದನೆ ಮಾಡ್ಲಿಲ್ಲ ಅವ್ರ. ಮಾಡಲ್ಲ ಹಂಗಾಗನ ನಾವ್ ಏನ್ ಮಾಡಿದ್ವಿ, ನಿಮಗ್ ಪೂಲ್ ಮಾಡೋದು ನಿಲ್ಲಿಕ್ಕೆ ಒಂದು ಬಾರ್ಜರ ಮಾಡಿಕೊಡ್ರಿ ನಮಗ, ಈ ಸಿಗಂದ ಊರ್ನಾಗ ಅದು ಇರ್ತಾವಲ್ಲ ಇಂಥ ಒಂದು ಬಾರ್ಜ್ ಮುಖಾಂತರ ಇರಕಲ್ಲಕ್ಕೆ ನಮ್ಮ ಸಂಸಾರಗಳನ್ನ ನಾವು ಸಾಗಾಣಿಕೆ ಮಾಡ್ಕೋತೀವಿ ಅಂತ ಮಾತು ಮನವರಿಕೆ ಮಾಡಿದಾಗ ಮಾನ್ಯ ಲಕ್ಷ್ಮಣ್ ಸವದಿ ಸಾವ್ಕಾರ ಅವರು ಅದಕ್ಕೆ ಬಹಳ ಒತ್ತು ಕೊಟ್ಟು ಅದನ್ನ ಸಿದ್ದರಾಮಯ್ಯನವ್ರ ಗಮನಕ್ಕೆ ಸೆಳೆದು ಅದೊಂದು ಹಂತಕ್ಕೆ ತಂದಾರ ಈಗ. ಆದ್ರೆ ಬರುವಂತ ದಿನಮಾನದೊಳಗೆ ಅದನ್ನ ಮಾಡೇ ತೀರ್ತಾರ ಅನ್ನುವಂತ ಮಾತು ಹೇಳ್ಯಾನು, ಅದ್ ಮಾಡ್ತಾನ ಅನ್ನುವಂತ ವಿಶ್ವಾಸ ನಮಗೈತಿ. ರಾಜ್ಯ ರಾಜಕೀಯ ಮಂಡಲದೊಳಗ ಅದನ್ನ ಇಟ್ಟಂತ ಹೆಜ್ಜೆ ಅವ್ನು ಹಿಂದೆ ತಕ್ಕೊಳಂಗಿಲ್ಲ ಅನ್ನುವಂತ ಸಂಪೂರ್ಣವಾದಂತ ವಿಶ್ವಾಸ ನಮ್ಮ ಮೂರು ಜನದ ಎಲ್ಲಾರ್ದು ಐತಿ ಅನ್ನುವಂತ ಮಾತನ್ನ ನಾ ಬಹಳ ಪದೇ ಪದೇ ಹೇಳ್ಬೇಕಾಕತಿ. ಯಾಕಂದ್ರ ಅವರು ಒಂದು ಕೃಷ್ಣಾ ನದಿಯ ದಂಡೆಲಿ ರೈತನ ಮಗ ಆಗಿ ಬೆಳೆದಂತ ಒಂದು ಮನುಷ್ಯ ಇಂದ ಮಂತ್ರಿ ಮಂಡಲದಾಗ ಕೂತ್ ಸದನದಾಗ ಗುಡುಗುವಂತ ಒಂದು ಕೆಲಸ ಮಾಡ್ಯಾರಂದ್ರ ನಮಗೆ ಅಷ್ಟ ಹುಮ್ಮಸ್ಸಾಗೈತಿ. ಮುಂದೆ ಕೆಲಸ ಆದ್ರೂ ಮಾಡ್ತಾರ ಅನ್ನುವಂತ ವಿಶ್ವಾಸ ನಮಗೆ ಐತಿ ಅನ್ನುವಂತ ಮಾತನ್ನ ಹೇಳಿ ನನ್ನ ಎರಡು ಮಾತಿಗೆ.